ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. lakshmi paakashaale ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ದಿನ ನಾನು ಮಾವಿನ ಹಣ್ಣಿನ ಸೀಸನ್ ಬಂತು ಇನ್ನೇನು, ಈ ಟೈಮ್ನಲ್ಲಿ ನಾವು ಮನೇಲೇ ಮಾವಿನ ಹಣ್ಣಿನ ಶೀಕರ್ಣಿ ಮಾಡ್ಕೊಳ್ಳೋದು ಯಾವ ಥರ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ನೀವು ಮಕ್ಕಳಿಗೆ ಇದನ್ನು ಹಾಗೆ ಕುಡಿಯೋಕ್ಕೆ ಕೊಡ್ಬೋದು ಅಥವಾ ಚಪಾತಿ ಜೊತೆ ಹೋಳಿಗೆ ಜೊತೆಲೂ ಕೂಡ ಸವಿಬಹುದು. ಬನ್ನಿ ಹಾಗಿದ್ರೆ ಈ ಶೀಕರಣಿ ಮಾಡೋದು ಯಾವ ಥರ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಮೂರು ಹಣ್ಣಾಗಿರೋ ಮಾವಿನ ಹಣ್ಣು ತೊಗೊಂಡಿದ್ದೀನಿ. ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ನಂತರ ಒಂದು ಪಾತ್ರೆ ತೊಗೊಳ್ಳಿ. ಇದಕ್ಕಿವಾಗ ಈ ಮಾವಿನ ಹಣ್ಣನ್ನು ತೊಟ್ಟು ತೆಗೆದ್ಬಿಟ್ಟು ಚೆನ್ನಾಗಿ ಹಿಂಡ್ಕೊಳ್ಳೋಣ. ನಿಮಗೆ ಅನುಕೂಲ ನೋಡ್ಕೊಳ್ಳಿ, ನಿಮ್ಗೆ ಯಾವ ಥರ ನೀವು ಅದರಲ್ಲಿರೋ ರಸನೆಲ್ಲ ತೆಗಿಯೋಕೆ ಅನುಕೂಲ ಆಗುತ್ತೆ ಆ ಥರ ತೆಗಿಬೋದು. ಸಿಪ್ಪೆ ತೆಗೆದ್ಬಿಟ್ಟು ಕೂಡ ನೀವು ತೆಗೆದುಕೊಳ್ಬೋದು, ಅಥವಾ ಮೊದಲಿಗೆ ಈ ಥರ ಹಿಂಡಿಬಿಟ್ಟು ಕೂಡ ತೆಗೆದುಕೊಳ್ಬೋದು. ನಮಗೆ ಮಾವಿನ ಹಣ್ಣಿನ ಸೀಸನ್ ಬಂತಂತಂದರೆ ತುಂಬ ಖುಷಿಯಾಗುತ್ತೆ. ಯಾಕಂದರೆ ಎಲ್ಲ ಹಣ್ಣುಗಳಿಗಿಂತನೂ ಮಾವಿನ ಹಣ್ಣು ತುಂಬ ಇಷ್ಟ ಆಗೋ ಹಣ್ಣು. ಮನೇಲಿ ಮಕ್ಕಳಂತೂ ಈ ಸೀಸನ್ನಲ್ಲಿ ತುಂಬ ಹಣ್ಣು ತಿಂತಾರೆ. ಆದರೂ ಕೂಡ ಈ ಸೀಸನ್ನಲ್ಲಿನೇ ತಿನ್ನಬೇಕು, ಬೇರೆ ನಮಗೆ ಈ ಸೀಸನ್ನಲ್ಲಿ ಬಿಟ್ಟು ಹಣ್ಣು ಬೇಕಂದರೆ ಸಿಗಲ್ಲ. ಓಕೆ ನೋಡಿ, ಇವಾಗ ನಾನಿಲ್ಲಿ ಹಣ್ಣನ್ನು ಈ ಥರ ಹಿಂಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಆ ರಸನೆಲ್ಲ ತೆಗೆದುಕೊಂಡ್ಬಿಟ್ಟು ಒಟ್ಟನೆಲ್ಲ ತೆಗೆದುಕೊಳ್ಳೋಣ, ಅದರಲ್ಲಿರೋ ಒಟ್ಟನೆಲ್ಲ. ನೀವು ನಿಮ್ಮ ಕಡೆ ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ವಾಶ್ ಮಾಡಿಬಿಟ್ಟು ತೆಗೆದುಕೊಳ್ಳಿ. ಅಥವಾ ನೀವು ತೆಗೆದಿಟ್ಕೊಂಡಿರೋ ಸಿಪ್ಪೆ ಮತ್ತು ಒಟ್ಟನೆಲ್ಲ ಒಂದು ಕಡೆ ಇಟ್ಕೊಳ್ಳಿ ತಟ್ಟೆನಲ್ಲಿ. ಅದಕ್ಕಿವಾಗ ನಾವು ನೀರು ಸೇರಿಸ್ಬಿಟ್ಟು ಎಲ್ಲನೂ ವಾಶ್ ಮಾಡಿಬಿಟ್ಟು ಹಾಕ್ಕೊಳ್ಳೋಣ. ಇನ್ನೂ ರಸ ಇರುತ್ತೆ ಅದರಲ್ಲಿ, ಸೊ ಹಾಗೆ ಸೇದಬೇಡ. ಕೈಯಿಂದ ಸ್ವಲ್ಪ ಈ ಥರ ಚೆನ್ನಾಗಿ ಕಿವುಚಿ. ಇದು ಮಾಮೂಲಿಯಾಗಿ ಟೇಸ್ಟ್ ಅಂದರೆ ಚಪಾತಿಗೆ ಒಳ್ಳೆ ಕಾಂಬಿನೇಷನ್ನು, ಮತ್ತು ಹೋಳಿಗೆಗೂ ಕೂಡ ಮಾಡ್ತಾರೆ. ನಮಗೆ ಜಾಸ್ತಿಯಾಗಿ ನಾವು ಚಪಾತಿ ಜೊತೆಲೇ ಮಾಡೋದು. ಓಕೆ ನೋಡಿ, ಈ ಥರ ಎಲ್ಲದನ್ನು ಸಿಪ್ಪೆಯನ್ನು ನಾನು ಚೆನ್ನಾಗಿ ತೊಳೆದು ಹಾಕ್ತಾಯಿದ್ದೀನಿ, ಅದರಲ್ಲಿರೋ ರಸನೆಲ್ಲ.
ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಇಷ್ಟು ಗಟ್ಟಿ ಇತ್ತು ಅಂತಂದರೆ ಅಷ್ಟು ಚೆನ್ನಾಗಿ ಅನಿಸಲ್ಲ, ಇನ್ನೊಂದು ಸ್ವಲ್ಪ ತೆಳುವಾಗಲಿ. ಇದ್ರ ಜೊತೇಲಿ ಇವಾಗ ನಾವು ಬೆಲ್ಲ ಸೇರಿಸ್ಕೊಳ್ಳೋಣ. ಒಂದು ಕಪ್ನಷ್ಟು ಬೆಲ್ಲ. ಸ್ವಲ್ಪ ಹಣ್ಣು ಹುಳಿ ಇದ್ದರೆ ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕ್ಕೊಳ್ಳಿ. ನಂತರ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಸೇರಿಸ್ಕೊಳ್ಳೋಣ. ಓಕೆ, ನೋಡಿ ಇವಾಗ ತುಂಬ ರುಚಿಕರವಾಗಿ ಮಾವಿನ ಹಣ್ಣಿನ ಶೀಕರಣಿಯಲ್ಲಿ ರೆಡಿಯಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ನಾವು ತುಂಬ ಸಿಂಪಲಾಗಿ ಟೇಸ್ಟಿಯಾಗಿ ಶೀಕರಣಿ ಮಾಡ್ಕೊಳ್ಳೋದಂತ. ನಾ ಮಾಡಿರೋ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ಈಸಿ ರೆಸಿಪೀಸ್ಗಾಗಿ ನಮ್ಮ ಲಕ್ಷ್ಮೀ ಪಾಕಶಾಲೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬಾರ್ದು. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ಬರ್ತೀನಿ ಮುಂದಿನ ಸಂಚಿಕೆಯಲ್ಲಿ. Keep watching. Thank you. Bye.